A sixteen Royal Pass. Hello hi guys, this boy BaToxic here. Welcome to BaToxic Kannada Gaming. ಇವತ್ತು ಬಂದು ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬರ್ತಾರೋ ಆರ್ ಪಿ ಔಟ್ಫಿಟ್ಟು ಯಾವ್ದಾವ್ದು ಬರ್ತಾ ಇದೆ, ಹಂಗೆ ಎಷ್ಟೊಂದು ಅಲ್ಟಿಮೇಟ್ ಸೆಟ್ಟು ಮತ್ತು ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಯಾವಾಗ ಬರ್ತಾ ಇದೆ, ಹಂಗೆ A sixteen Royal Pass release date ಯಾವಾಗ, ಏನೇನು ಔಟ್ಫಿಟ್ಸ್ ಎಲ್ಲ ಬರ್ತಾ ಇದೆ, ಯಾವಾಗ ಯಾವಾಗ ಬರ್ತಾ ಇದೆ, ಡೇಟ್ ಸಮೇತ ನೋಡೋಣ ಬನ್ನಿ. ವಿಡಿಯೋ ಒಳಗಡೆ ಹೋಗೋಣ. ವಿಡಿಯೋ ಒಳಗಡೆ ಹೋಗಿಂತ ಮುಂಚೆ ಎಲ್ಲರೂ ಲೈಕ್ ಮಾಡ್ಕೊಳ್ಳಿ. Version four point one update ಬಗ್ಗೆ ನಾನು ಮೂರು ವಿಡಿಯೋ ಮಾಡಾಕಿದ್ದೀನಿ ಗೈಸ್, ಓಕೆನಾ? ಏನೇನು ಬರ್ತಾ ಇದೆ, ಏನೇನು ಪವರ್ಸ್ ಎಲ್ಲ ಇದೆ, ಈವೆಂಟ್ಸ್ ಎಲ್ಲ ಯಾವ್ಯಾವ ಥರ ಇದೆ, ಏನೇನು ಅಂತ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಹೋಗಿ ನಮ್ಮ ಚಾನಲ್ ಚೆಕ್ ಮಾಡಿಕೊಂಡು ಆ ವಿಡಿಯೋನ ನೋಡಿ ಗೈಸ್. ನೆಕ್ಸ್ಟ್ ಬಂದು ನಮಗೆ ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಯಾವಾಗ ರಿಲೀಸು, ಹಂಗೆ ಔಟ್ಫಿಟ್ ಅಲ್ಟಿಮೇಟ್ ಸೆಟ್ಟು ಮತ್ತು ಈ ಪ್ರೈಸ್ ಪಾತು ಅದೆಲ್ಲ ಯಾವಾಗ ಯಾವಾಗ ಬರ್ತಾ ಇದೆ ಏನು ಅಂತ ಪಬ್ಜಿ ಮೊಬೈಲಲ್ಲಿ ಒಂದು ನೋಟ್, ರೀಸೈಕಲ್ ನೋಟ್ ಅನ್ನೋದು ರಿಲೀಸ್ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು date wise date wise R P ಯಾವಾಗ ಬರುತ್ತೆ, ಏನೇನು ಬರುತ್ತೆ. ಇಲ್ಲಿ ಬಂದು ಡೇಟ್ ಮಾತ್ರ ಒಂದು ಸ್ವಲ್ಪ ಸೈಕ್ ಮಾಡ್ಬಿಟ್ಟಿದ್ದಾನೆ ಗೈಸ್. ಇಲ್ಲಿ ತ್ರೀ ಅಕ್ಟೋಬರ್ ಅಂತಿರೋದು, ಇದನ್ನ ಚೇಂಜ್ ಮಾಡ್ಕೊಳ್ಳಿ ನವೆಂಬರ್ ಅಂತ. ಏನೋ ಒಂದು ಲ್ಯಾಂಗ್ವೇಜ್ ಅಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಕೂಡ ಆಗ್ಬಿಟ್ಟಿದೆ ಅನ್ಸ್ಕೊಂತೀನಿ, ಓಕೆನಾ? ಇಲ್ಲಿ ಬಂದು ನಾನು ಓಕೆ ಟೈಪಿಂಗಲ್ಲಿ ಮಾಡ್ಬಿಟ್ಟು ನಾನು ಹಾಕ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ಝೂಮ್ ಮಾಡಿ ಒಂದೊಂದೇ ತೋರಿಸ್ಬಿಡ್ತೀನಿ ಯಾವಾಗ ಯಾವಾಗ ಏನೇನು ಬರುತ್ತೆ ಅಂತ. ಅಕ್ಟೋಬರ್ ಅನ್ನೋದನ್ನೆಲ್ಲ ನವೆಂಬರ್ ಅಂತ ಮಾಡ್ಕೊಬಿಡಿ, ಇನ್ನೇನು ಇಲ್ಲ. ಹಾರ್ನರ್ ಸೆಟ್ ಅನ್ನೋದು ಬರುತ್ತೆ. ಮತ್ತೆ ಸೀಸನ್ ಚೇಂಜ್ ಆಗೋದು ಬಂದು ನಮಗೆ ಆರ್ ಪಿ ಮತ್ತೆ ಸೀಸನ್ ಚೇಂಜ್ ಆಗೋದು ಎರಡು ಒಂದೇ ಡೇಟು, ನವೆಂಬರ್ ಹನ್ನೊಂದನೇ ತಾರೀಕು ಅನ್ನೋದಾಗುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ಏನೋ ಒಂದು ಏನೇನೋ ಬಿಡ್ತಾ ಇದ್ದೇನೆ ಗೈಸ್, ಏನಂತ ನನಗೂ ಗೊತ್ತಾಗ್ತಲ್ಲ. ಇದ್ರದ್ದು ಸಪ್ರೇಟ್ ಸಪ್ರೇಟ್ ಆಗಿ ವಿಡಿಯೋಸ್ ಹಾಕ್ತಾ ಹೋಗ್ತಾ ಇರ್ತೀನಿ. ಹೆಂಗಂತ ಹೇಳಿದ್ರೆ ಔಟ್ಫಿಟ್ ಕೂಡ ಹಾಕಿ, ಔಟ್ಫಿಟ್ ಜೊತೆಗೆ ಯಾವಾಗ ಬರ್ತೈತೆ ರಿಲೀಸು ಅನ್ನೋದು ಒಂದು ವಿಡಿಯೋ ನೆಕ್ಸ್ಟ್ ಪಾರ್ಟ್ ವಿಡಿಯೋಸ್ ಹಾಕ್ತಾ ಹೋಗ್ತಾ ಇರ್ತೀನಿ. ಅಲ್ಟಿಮೇಟ್ ಸೆಟ್ ಆಗಲಿ, ಮತ್ತು ಆರ್ ಪಿ ವಿಡಿಯೋಸ್ ಆಗಲಿ, ಮತ್ತು ಸೀಸನ್ ಆರ್ ಪಿ ಲೀಕ್ಔಟ್ ಸಿಕ್ಕಿದೆ, ಮುಂದೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತಾ ಇರ್ತೀನಿ. ಮತ್ತು ಸೀಸನ್ಸ್ ಔಟ್ಫಿಟ್ಸ್ ಆಗಲಿ, ಮತ್ತು ಗಿಲ್ಟ್ ಔಟ್ಫಿಟ್ಟು, ಹಂಗೆ ಇನ್ಯಾವುದೋ ಪ್ರೈಸ್ ಪಾತು. ಪ್ರೈಸ್ ಪಾತ್ ಬಂದು ಡಿಸೆಂಬರಲ್ಲಿ ಬರ್ತಾಯಿದೆ ಗೈಸ್. ಎಲ್ಲರೂ ಪ್ರೈಸ್ ಪಾತ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಾ. ನೆಕ್ಸ್ಟ್ ಸೀಸನ್ ರಿಫ್ರೆಶ್ ಅದಾದ್ಮೇಲೆ ನಮಗೇನೆ ನೆಕ್ಸ್ಟ್ ಪ್ರೈಸ್ ಪಾತ್ ಅನ್ನೋದು ಬರೋದು. ಸೆಕೆಂಡ್ ಪ್ರೈಸ್ ಪಾತ್ ಅನ್ನೋದೆಲ್ಲ ಯಾವುದೂ ಬರಲ್ಲ. ಹಂಗೆ ನಮಗೆ ಈ event guys four point one update ಬಂದು ನವೆಂಬರ್ ಸಿಕ್ಸ್ತ್ ಅನ್ನೋದು ಪಬ್ಜಿ ಮೊಬೈಲ್ಗೆ ಬರ್ತಾ ಇದೆ. ನಮಗೆ ಬಂದು ಒಂದು ಹನ್ನೊಂದನೇ ತಾರೀಕು ಇಲ್ಲ ಹನ್ನೆರಡನೇ ತಾರೀಕು ಒಂದು ವೀಕ್ ಒಳಗಡೆ ಎಲ್ಲ ರಿಫ್ರೆಶ್ ಆಗಿ ಹೋಗುತ್ತೆ. ಆರ್ ಪಿ ಸಮೇತನೂ ಅಷ್ಟೇ, ಆರ್ ಪಿನೂ ಅಷ್ಟೇ ಒಂದು ತ್ರೀ ಡೇಸ್ ಆ ಥರ ಹೆಚ್ಚು ಕಮ್ಮಿ ಇರುತ್ತೆ ಬಿ ಜಿ ಎಮ್ ಐಲಿ. ಪಬ್ಜಿ ಮೊಬೈಲಲ್ಲಿ ಇದು ಪಬ್ಜಿ ಮೊಬೈಲ್ದು ಆ್ಯಕ್ಚುಲಿ ಡೇಟಾಸ್ ಎಲ್ಲ ಯಾವಾಗ ಯಾವಾಗ ಬರುತ್ತೆ, ಏನೇನೆಲ್ಲ ಬರುತ್ತೆ ಅನ್ನೋದು. ಚಾಂಪಿಯನ್ ಏನೋ ಒಂದು ತರ್ತಾ ಇದ್ದಾರೆ ಗೈಸ್, ಅವ್ರದ್ದು ಬಿ ಜಿ ಎಮ್ ಐಲಿ ಇಲ್ಲ, ಅದು ಪಬ್ಜಿ ಮೊಬೈಲಲ್ಲಿ ಆಗಿರ್ಬೋದು. ನೆಕ್ಸ್ಟ್ ಬಂದು ಡಿಸೆಂಬರಲ್ಲಿ ತಿರ್ಗಾ ಬಂದು ಗಿಲ್ಟ್ ಸೆಟ್ ಅನ್ನೋದು ಬರುತ್ತೆ. ಅದ್ರದ್ದು ಔಟ್ಫಿಟ್ ಎಲ್ಲ ನಾನು ಹಾಕ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇರ್ತೀನಿ. ಈ ಡೇಟ್ಗಳು ಮಾತ್ರ ರಿಲೀಸ್ ಕೊಟ್ಟಿದ್ದಾರೆ, ಏನೇನು ಔಟ್ಫಿಟ್ ಬರುತ್ತೆ ಅಂತ. ಇಮೇಜ್ ಲೀಕ್ಔಟ್ಸ್ ಹಾಕಂಗಿಲ್ಲ, ಕಾಪಿ ರೈಟ್ಸ್ ಬರುತ್ತೆ. ಆದ್ರೂ ನಮ್ಮ ಚಾನಲಲ್ಲಿ ಹಾಕ್ತೀರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ವಿಷಯಗಳನ್ನೆಲ್ಲ ತಿಳ್ಕೊಂಡು ಹೋಗ್ತಾ ಇರ್ಬೇಕಂದ್ರೆ. ಹಂಗೆ ತರ್ಟಿ ಫಸ್ಟ್ ಡಿಸೆಂಬರ್ ಬಂದು ಗೆಲೇಜ್ ಏನೇನೋ ಕೊಡ್ತಾ ಇದ್ದಾನೆ ಗೈಸ್, ನೋಡೋಣ ಏನೇನು ಬರುತ್ತೆ, ಯಾವ್ಯಾವ ಥರ ಬರುತ್ತೆ, ವೆಯ್ಟ್ ಮಾಡಿ ನೋಡೋಣ.
ಇದ್ರದ್ದು ಓಕೆ, ನಿಮಗೆ ಇಲ್ಲಿ ಡಿಸೆಂಬರ್ದು ಅನ್ನೋದೆಲ್ಲ ನಾನು ಲೆಟರಲ್ಲಿ ಚೇಂಜ್ ಮಾಡಿರ್ತೀನಿ, ಒಂದು ಫ್ಯೂ ಸೆಕೆಂಡ್ಸ್ ಅನ್ನೋದು ಹಾಕಿರ್ತೀನಿ. ಸ್ಟಾಪ್ ಮಾಡ್ಕೊಂಡು ನೋಡ್ಕೊಳ್ಳಿ ಏನೇನು ಔಟ್ಫಿಟ್ ಬರುತ್ತೆ, ಯಾವ್ಯಾವ ಟೈಮಲ್ಲಿ ಏನೇನೆಲ್ಲ ಬರುತ್ತೆ ಅಂತ ಇಲ್ಲಿ ಹಾಕಿರ್ತೀನಿ. Twenty sixth October new guild set, ಹಾಗೆ guild set release November twenty seven ಅನ್ನೋದು ಬರ್ತಾ ಇದೆ ನಿಮ್ಮಲ್ಲ. ಓಕೆ, ಎಲ್ಲರೂ ಕೇಳ್ತಾ ಇರ್ತೀರ ಪ್ರೈಸ್ ಪಾತ್ ಯಾವಾಗ ಅಂತ, ಅವಾಗ ನಾನು ಹೇಳ್ದನಲ್ಲ ಗೈಸ್, ಡಿಸೆಂಬರು ಹದಿನಾಲ್ಕನೇ ತಾರೀಕು ಅನ್ನೋದು ಬರ್ತಾ ಇದೆ. First festival final P M G C. Okay, ಇದೇನೋ ಒಂದು ಪಿ ಜಿ ಎಮ್ ಸಿ ಅನ್ನೋದು ಅವ್ರದ್ದೇನೋ ಒಂದು ಟೂರ್ನಿಮೆಂಟ್ ಥರ ಆಡಿಸ್ತಾರೆ ಅನ್ಸುತ್ತೆ ಗೈಸ್ ಪಬ್ಜಿಯಲ್ಲಿ. ನೋಡೋಣ, ನಮ್ಮ ಬಿ ಜಿ ಎಮ್ ಐಲಿ ಇಲ್ಲ. ಪ್ರೈಸ್ ಪಾತನು ಆವಾಗೇನೆ ಬರುತ್ತೆ. ನಮ್ಮ ಪ್ರೈಸ್ ಪಾತು ಪಬ್ಜಿ ಮೊಬೈಲಲ್ಲಿ ಬಂದಾದ್ಮೇಲೆ ಒಂದು ಒನ್ ವೀಕ್ ಡಿಫ್ರೆನ್ಸ್ ಇರುತ್ತೆ ಗೈಸ್. ಅಪ್ಡೇಟ್ಸ್ ಆಗಲಿ, ಏನೇ ಒಂದಾಗಲಿ, ಆರ್ ಪಿ ಆಗಲಿ, ಇಲ್ಲ ಒಂದು ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬರೋದಾಗಲಿ, ಸೀಸನ್ ಚೇಂಜ್ ಆಗೋದಾಗಲಿ, ಒಂದು ತ್ರೀ ಡೇಸ್, ಒಂದು ಸಿಕ್ಸ್ ಡೇಸ್, ಒಂದು ಫೈವ್ ಡೇಸ್ ಆ ಥರ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ, ಇನ್ನೇನು ಇಲ್ಲ. ಇದೆಲ್ಲ ನಿಮಗೂ ಗೊತ್ತಿರೋದೆ. ಈ ಔಟ್ಫಿಟ್ ನೋಡೋಣ ಇವಾಗ. ಓಕೆ ಓಕೆ ಅಲ್ಟಿಮೇಟ್ ಸೆಟ್ ಎಲ್ಲ ಯಾವ್ದು ರಿಫ್ರೆಶ್ ಆಗಿ ಬರ್ತಾ ಇದೆ. ಹಂಗೆ ಮೇಯ್ನು ಆರ್ ಪಿ ಔಟ್ಫಿಟ್ ಎಲ್ಲ ಯಾವ್ಯಾವ ಥರ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ತಾರಣ. ಚಲೋ, ಓಕೆ, ನೆಕ್ಸ್ಟ್ ಬಂದು ನಮಗೆ ರಿಟರ್ನ್ ಆಗಿ ತಿರ್ಗಾ ಬರ್ತಾ ಇದೆ ಗೈಸ್. ಈ ಊಸಿ ಅನ್ನೋದು ಬಿಟ್ಟಿದ್ರು ನಿಮಗೆ ಗೊತ್ತಿರ್ಬೋದು, ತ್ರೀ ಪಾಯಿಂಟ್ ಫೈವ್ ಅಪ್ಡೇಟ್ ಅಲ್ಲಿ ಅನ್ಸುತ್ತೆ. ಓಕೆ, ಹೋದ ವರ್ಷ ಅನ್ಸುತ್ತೆ ಆ್ಯಕ್ಚುಲಿ, ನನಗೆ ಗೊತ್ತಿರಂಗೆ. ಹೋದ ವರ್ಷ ಬಂದು ಔಟ್ಫಿಟ್ನ ಬಂದಿದ್ದು ತಿರ್ಗಾ ವಾಪಸ್ ತರ್ತಾ ಇದ್ದಾರೆ. ಈ ಊಸಿ ಸ್ಕಿನ್ ಜೊತೆಗೆ ಈ ಔಟ್ಫಿಟ್ಟು, ಈ ಮೂರು ಔಟ್ಫಿಟ್ ಹೊಸದಾಗಿ ಯಾವುದೋ ಒಂದು ಬರ್ತಾ ಇದೆ ಗಿಲ್ಟ್ ಪಿನ್ನಲ್ ಅನ್ನೋದು ನಾನು ಹೇಳಿದ್ನಲ್ಲ. ಈ ಔಟ್ಫಿಟ್ ಜೊತೆಗೇನೆ ರಿಫ್ರೆಶ್ ಆಗಿ ನಮಗೆ ಊಸಿ ಅನ್ನೋದು ಕಮ್ ಬ್ಯಾಕ್ ಕೊಡ್ತಾ ಇದೆ. ನಾನು ಹೇಳಿದ್ದೆ ಊಸಿ ಅನ್ನೋದು ಬಂದೇ ಬರೋದ್ರಿಂದ ಊಸಿ ಅನ್ನೋದು ಬರೋದು ಕನ್ಫರ್ಮ್ ಆಗಿದೆ. ಬಟ್ ನನಗೆ ninety nine percent one percent doubt ಹೊಡಿತಿದೆ. But ನೋಡೋಣ. ಈ ಊಸಿ ಸ್ಕಿನ್ ಗೈಸ್, ಇದ್ರದ್ದು ಕ್ರೇಜಿ ಆಗಿದೆ ಗೈಸ್. ಊಸಿ ಸ್ಕಿನ್ನು ಮೇಲೆ ಎತ್ತಿಕೊಳ್ಳೋದು, ಎತ್ತಿ ಹಿಂಗ್ ಬಿಡೋದೆಲ್ಲ ಒಂಥರ ಆನಿಮೇಷನ್ಸ್ ಎಲ್ಲ ಚೆನ್ನಾಗಿದೆ. ನೆಕ್ಸ್ಟ್ ಈ ಗನ್ ಸ್ಕಿನ್ ಅನ್ನೋದು ಬರ್ತಿದೆ guys. A K M gun skin ತಿರ್ಗಾ ರಿಟರ್ನ್ ಆಗ್ತಿದೆ, ಕ್ರೇಜಿ ಅಂತ ಮಾಡ್ಕೊಳ್ಳಿ. ಇದನ್ನು ಯಾವ್ದಾರ ಒಂದು ಸ್ಪಿನ್ ಅಲ್ಲಿ ಬಂದು ಆ್ಯಡ್ ಆಗ್ತಾ ಹೋಗ್ತಾ ಇರುತ್ತೆ, ಚೆನ್ನಾಗಿದೆ. ನೆಕ್ಸ್ಟ್ ಬಂದು ನಮಗೆ ಈ ಕಾರಲ್ ಸ್ಕಿನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ ಗೈಸ್. ಬಟ್ ಇದು ಯಾವ ಔಟ್ಫಿಟ್ ಅಲ್ಲಿ ಬರುತ್ತೆ, ಯಾವ್ದ್ರಲ್ಲಿ ಬರುತ್ತೆ ಅಂತ ನನಗಂತೂ ಸೀರಿಯಸ್ ಆಗಿ ಗೊತ್ತಿಲ್ಲ. ಬಟ್ ಈ ಕಾರಲ್ ಸ್ಕಿನ್ ನೋಡೋದಕ್ಕೆ ಮಾತ್ರ ಚಿಂದಿಯಾಗಿದೆ ಅಂತಾನೆ ಹೇಳ್ಬೋದು. ಹೆಂಗಿದೆ ಗೈಸ್ ಕಾರಲ್ ಸ್ಕಿನ್? ಇದು ಮುಂಚೆನೇ ಇತ್ತ ಏನೋ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಇವಾಗೆ ಹೊಸ್ದಾಗಿ ನೋಡ್ತಾ ಇದ್ದೀನಿ. Okay, M sixteen A four gun skin ಅನ್ನೋದು ಬರ್ತಾ ಇದೆ. ಇದು ಆಕ್ಚುಲಿ ಹಳೇದೇ ಅನ್ಸುತ್ತೆ ಸ್ಕಿನ್ನು, ಬಟ್ ತಿರ್ಗಾ ರಿಟರ್ನ್ ಬರ್ತಾ ಇದೆ. ಬಟ್ ಯಾವ ಸ್ಪಿನ್ನಲ್ಲಿ ಬರ್ತಾ ಇದೆ ಏನೋ ಅಂತ ಐಡಿಯಾ ಇಲ್ಲ. ಬಟ್ ಈ ಸ್ಕಿನ್ ಅನ್ನೋದು ವಾಪಸ್ ಬರ್ತಾ ಇದೆ ಆಕ್ಚುಲಿ. ಓಕೆ, ಚೆನ್ನಾಗಿದೆ ಇದು. ಕಿಲ್ಫಿಡ್ ಎಫೆಕ್ಟ್ ಅಲ್ಲ, ಇದೊಂದು ಗನ್ ಸ್ಕಿನ್ ಸಿಕ್ಕಿದೆ. ಮತ್ತೆ ಊಜಿದು ಕಿಲ್ ಎಫೆಕ್ಟು, ಆನಿಮೇಷನ್ಸ್ ಎಲ್ಲ ಓಕೆ, ಬಿಟ್ಟಾಕಿ. ನೆಕ್ಸ್ಟ್ ಬಂದು M seven six two glacier ಬರ್ತಾ ಇದೆ ಅಂತ ಎಲ್ಲ ಕಡೆ ಓಡ್ತಾ ಓಡಾಡ್ತಾ ಇದೆ. ಬಟ್ ಗ್ಲೇಷಿಯರ್ ಎಲ್ಲ ಐಡಿಯಾ ಇಲ್ಲ ಗೈಸ್, ಯಾವ ಥರ ಬರುತ್ತೆ ಏನು ಅಂತ ಗೊತ್ತಿಲ್ಲ. ಬಟ್ ನೋಡೋಣ, M seven six two gun skin come back ಕೊಡ್ತಾ ಇದೆ. ಬಟ್ ಗ್ಲೇಷಿಯರ್ ಆಗಿ ಬರೋ ಚಾನ್ಸಸ್ ತುಂಬಾನೇ ಇದೆ. ವೆಯ್ಟ್ ಮಾಡಿ ನೋಡೋಣ. ಈ ಗನ್ ಸ್ಕಿನ್ನು ಈ ಇದಿದೆಯಲ್ಲ ಎಮ್ ಸೆವೆನ್ ಸಿಕ್ಸ್ ಟು, ಇಲ್ಲಿ ನೋಡ್ತಾ ಇದೀರಲ್ಲ ಈ ಗನ್ ಸ್ಕಿನ್ನು, ಈ ಗನ್ ಸ್ಕಿನ್ನು ತಿರ್ಗಾ ವಾಪಸ್ ಬರೋ ಚಾನ್ಸಸ್ ಇದೆ. ನೆಕ್ಸ್ಟ್ ಬಂದು ನೀವೆಲ್ಲರೂ ಕೈಕೊಂಡಿರೋ R P outfits guys. Three D effect ಅಲ್ಲಿ ಸಿಕ್ಕಿಲ್ಲ, ಬಟ್ ಇಮೇಜಸ್ ಸಿಕ್ಕಿದೆ, ನಾನು ಹಾಕ್ತಾ ಹೋಗ್ತಾ ಇರ್ತೀನಿ. ಇದು ಆರ್ ಪಿ ಒನ್ ಔಟ್ಫಿಟ್ಟು ಇಲ್ಲ ಟ್ವೆಂಟಿ ಯಾವ್ದ್ರಲ್ಲಾದ್ರೂ ಆರ್ ಪಿ ಔಟ್ಫಿಟ್ ಬರ್ತಾ ಹೋಗ್ತಾ ಇರುತ್ತೆ. ಬಟ್ ಯಾವ್ದಾದ್ರಲ್ಲಿ ಬರುತ್ತೆ ಅಂತ ನನಗೆ ಕನ್ಫರ್ಮ್ ಇಲ್ಲ. ಇದು ಆರ್ ಪಿ ಒನ್ ಸೆಟ್ ಆಗಿರ್ಬೋದು, ಇಲ್ಲ ಇದು ಆರ್ ಪಿ ಒನ್ ಸೆಟ್ ಆಗಿ ಇದು ಆರ್ ಪಿ ಫಾರ್ಟಿಯಲ್ಲಿ ಬರೋ ಥರ ಸೆಟ್ ಆಗಿರ್ಬೋದು. ಇಲ್ಲಿ ನೋಡ್ಬೋದು ಇನ್ನೊಂದು ಔಟ್ಫಿಟ್ ಇದನ್ನೇ ನಾನು ಹೇಳಿದ್ದು.
ಈ ಎರಡರಲ್ಲಿ ಯಾವುದೋ ಒಂದು ಎಕ್ಸ್ಚೇಂಜ್ ಆಗಿರುತ್ತೆ. ನೋಡೋಣ ಯಾವ ಥರ ಬರುತ್ತೆ ಏನೋ ಅಂತ ಐಡಿಯಾ ಇಲ್ಲ. ಔಟ್ಫಿಟ್ ಮಾತ್ರ ಚೆನ್ನಾಗಿದೆ, ಪರವಾಗಿಲ್ಲ. ಆರ್ ಪಿ ಅಷ್ಟಕ್ಕಷ್ಟೇ ಥರನೇ ಇದೆ. ಇದು ಬಂದು ಆರ್ ಪಿ ಫೋರ್ಟಿಲ್ ಬರೋ ಚಾನ್ಸಸ್ ಇರುತ್ತೆ. ಆರ್ ಪಿ ಫಿಫ್ಟಿ ಔಟ್ಫಿಟ್ ಆ ಥರ ಇರುತ್ತಲ್ಲ. ಬಟ್ ಔಟ್ಫಿಟ್ಗೆ ಯಾವುದಾದ್ರೂ ಬರುತ್ತೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಗೈಸ್. ಓಕೆ, ನೆಕ್ಸ್ಟ್ ಬಂದು ಆರ್ ಪಿ ಟ್ವೆಂಟಿ ಫೈವಲ್ಲಿ ಹೆಲ್ಮೆಟ್ ಬರ್ಬೋದು. ಆ್ಯಕ್ಚುಲಿ ನನಗೆ ಗೊತ್ತಿರಂಗೆ ಗ್ಲೇಷಿಯರ್ ಹೆಲ್ಮೆಟ್ ಅನ್ನೋದು ಬರ್ತಾ ಇದೆ ಅಂದಮೇಲೆ ಆರ್ ಪಿ ಔಟ್ಫಿಟ್ ಎಲ್ಲ ಗ್ಲೇಷಿಯರ್ ಲೆಕ್ಕಾಚಾರದಲ್ಲೇ ಬರಬೇಕಿತ್ತು. ಬಟ್ ಗ್ಲೇಷಿಯರ್ ಹೆಲ್ಮೆಟ್ ಹಾಕ್ಬಿಟ್ಟು ಈ ಥರ ಕೊಟ್ಟಿದ್ದಾರೆ ಅಂತ ನನಗೆ ಗೊತ್ತಿರಂಗೆ ಡೌಟೇ ಗ್ಲೇಷಿಯರ್ ಹೆಲ್ಮೆಟ್ ಎಲ್ಲ. ನೆಕ್ಸ್ಟ್ ಬಂದು U M P gun skin ಅನ್ನೋದು ಬರ್ತಾ ಇದೆ. ಇದು ನನಗೆ ಗೊತ್ತಿರಂಗೆ ಫ್ರೀ ಆರ್ ಪಿ ಎಲ್ ಬರ್ಬೋದು guys. U M P gun skin ಇನ್ನು ಯಾವ್ದ್ರಲ್ಲಿ ಕೊಡ್ತಾನೆ ಹೇಳಿ, ಎಲ್ಲಾದ್ರಲ್ಲೂ ಅದರಲ್ಲೇ ಕೊಟ್ಕೊಂಡು. ನೆಕ್ಸ್ಟ್ ಬಂದು ಈ ಗನ್ ಸ್ಕಿನ್ನು, ಈ ಗನ್ ಸ್ಕಿನ್ ಬೇಕಿತ್ತಾ ಅಂತ ಗೊತ್ತಿಲ್ಲ, ಬಟ್ ಈ ಗನ್ ಸ್ಕಿನ್ ಅನ್ನೋದು ಕೊಟ್ಟಿದ್ದಾನೆ. ಓಕೆ, ಇದೊಂಥರ ಸ್ನೈಪರ್ ಥರ ಗನ್ ಸ್ಕಿನ್ನು, ಎಲ್ಲರಿಗೂ ಗೊತ್ತಿರುತ್ತೆ. ನೆಕ್ಸ್ಟ್ ಇನ್ನೊಂದು ಶಾರ್ಟ್ ಗನ್ ಸ್ಕಿನ್ ಅನ್ನೋದು ಆ್ಯಡ್ ಮಾಡಿದ್ದಾರೆ. ಸೆವೆನ್ ಬೇರೆ ಶಾರ್ಟ್ ಗನ್ ಇದು ಗೊತ್ತಿರುತ್ತಲ್ಲ, ಚೆನ್ನಾಗಿದೆ. ಈಗ ಶಾರ್ಟ್ ಗನ್ ಅನ್ನೋದು ಲಿವಿಕಲ್ ಇದೆ. ಓಕೆ, ಟಿ ಡಿ ಎಮ್ ಅಲ್ಲೆಲ್ಲ ಯೂಸ್ ಮಾಡ್ತಾರೆ ಜಾಸ್ತಿ ಜನ. ಮತ್ತು U S Z car skin Glacier ಟೈಪಲ್ಲಿ ಬಿಟ್ಟಿದ್ದಾನೆ ಗೈಸ್. ಓಕೆ, ಇದು ಬಂದು ಆರ್ ಪಿ ಎಲ್ ಬರೋ ಚಾನ್ಸಸ್ ತುಂಬಾನೇ ಕಡಿಮೆ, ನನಗೆ ಗೊತ್ತಿಲ್ಲ, ಬಂದ್ರೂ ಬರ್ಬೋದು ಗೈಸ್. ನೆಕ್ಸ್ಟ್ ಬಂದು ಹಾರ್ಕೊಂಡು ಹೋಗ್ಬೋದು ಗೈಸ್. ಇದ್ರ ಹೆಸರೇನು ಅಂತ ನನಗೆ ಹೇಳಕ್ಕೆ ಗೊತ್ತಾಗ್ತಾ ಇದೆ, ಬಟ್ ಹೇಳಕ್ ಆಗ್ತಿಲ್ಲ. ಇದು ಹಾರ್ಕೊಂಡು ಹೋಗೋದು ಗೈಸ್. ಇದೊಂದು ವೆಹಿಕಲ್ ಸ್ಕಿನ್ ಅನ್ನೋದು ಬರ್ತಾ ಇದೆ ಆರ್ ಪಿ ಎಲ್ಲಿ. ಓಕೆ, ನೆಕ್ಸ್ಟ್ ಗನ್ ಸ್ಕಿನ್ ಬಂದು ಇದು ಶಾರ್ಟ್ ಗನ್ನು ಎಮ್ ಫೋರ್ ಅಂತ ಗೊತ್ತಿಲ್ಲ, ಬಟ್ ಈ ಇಮೇಜ್ ಲೀಕ್ಔಟ್ಸ್ ಅನ್ನೋದು ಸಿಕ್ಕಿದೆ. ನನಗೆ ಗೊತ್ತಿರಂಗೆ ಎಮ್ ಫೋರ್ ಡೌಟೆ. ಇದನ್ನು ಯಾವುದೋ ಒಂದು ಶಾರ್ಟ್ ಗನ್ ಯಾವುದೋ ಒಂದು ಫ್ರೀ ರಿವಾರ್ಡಲ್ಲಿ ಏನಾದರೂ ಕೊಡ್ಬೋದು, ಬಟ್ ಅಪ್ಡೇಟ್ ಮಾಡೋ ಥರ ಎಲ್ಲ ಬಿಡಲ್ಲ. ಅಪ್ಡೇಟ್ ಗನ್ ಸ್ಕಿನ್ ಯಾವ್ದು ಕೊಡ್ತಾನೆ ಅಂದರೆ ಈ R P hundred R P outfit ಇದೇನೆ ಗೈಸ್. ಅದ್ರ ಜೊತೆಗೆ V S S gun skin ಅನ್ನೋದು ಇಟ್ಕೊಂಡಿದ್ದಾನಲ್ಲ, ಅದನ್ನ ಕೊಡ್ಬೋದು. ನನಗೆ ಗೊತ್ತಿರಂಗೆ ವಿ ಎಸ್ ಎಸ್ ಸ್ಕಿನ್ನೇ update gun skin fifty R P L ಬರೋದು. ಆ್ಯಕ್ಚುಲಿ ನೋಡೋಕೆ ಇದೇ ಥರನೇ ಇರುತ್ತೆ. ವಿ ಎಸ್ ಎಸ್ ಸ್ಕಿನ್ನು ನೋಡಿ ಯಾವ ಥರ ಇದೆ ಅಂತ. ಇದ್ರದ್ಗೆ ಕಿಲ್ ಫೀಡು ಮತ್ತು ಎಫೆಕ್ಟ್ಸ್ ಎಲ್ಲ ಏನು ಮಾಡಲ್ಲ, ಕಿಲ್ ಫೀಡ್ ಮಾತ್ರ ಆ್ಯಡ್ ಮಾಡಿರ್ತಾನೆ ಅಷ್ಟೇ, ಇನ್ನೇನಿಲ್ಲ. ಒಂದು ಸ್ವಲ್ಪ ಮೇಜರ್ ಚೇಂಜಸ್ ಮಾಡಿರ್ತಾನೆ. ಹಂಡ್ರೆಡ್ ಔಟ್ಫಿಟ್ ನೋಡೋದಕ್ಕೆ ಇದೇ ಥರನೇ ಇರುತ್ತೆ. ಫುಲ್ಲು ಸಪ್ರೇಟಾಗಿ ಔಟ್ಫಿಟ್ ಎಲ್ಲ ಸಿಕ್ಕಿಲ್ಲ, ಬಟ್ ಹಂಡ್ರೆಡ್ ಔಟ್ಫಿಟ್ ನೋಡೋದಕ್ಕೆ ಇದೇ ಥರನೇ ಕಾಣಿಸುತ್ತೆ ನೋಡಿ ಗೈಸ್. ಚೆನ್ನಾಗಿದೆ ಒಂಥರ, ಓಕೆನೆ. ಬಟ್ ಆರ್ ಪಿ ಯಾಕೆ ಹೋಗ್ತಾ ಹೋಗ್ತಾ ಕೇವಲ ಮಾಡ್ತಾ ಹೋಗ್ತಾವನೆ ಅಂತ ಗೊತ್ತಿಲ್ಲ. ಬೊಂಬೆಗಳೆಲ್ಲ ಪ್ಯಾಂಟ್ಗೆಲ್ಲ ಸಿಕ್ಸ್ಕೊಂಡು ಗಾಗಲ್ಸ್ ಹಾಕೊಂಡು ಓಕೆ, ಏನೋ ಒಂಥರ ಚೆನ್ನಾಗಿದೆ. ಮೇ ಫೀಮೇಲ್ಗೂ ಮೇಲ್ಗೂ ಒಂದೇ ಥರ ಔಟ್ಫಿಟ್ಟೆ, ಏನು ಚೇಂಜಸ್ ಇಲ್ಲ. ಓಕೆ, ನೆಕ್ಸ್ಟ್ ಬಂದು ಇದೊಂದು ಗನ್ ಸ್ಕಿನ್ ಅನ್ನೋದು ಕಾಣಿಸ್ಕೊಂಡಿದೆ, ಬಟ್ ಇದನ್ನು ಯಾವ್ದ್ರಲ್ಲಿ ಬರುತ್ತೆ ಏನು ಅಂತ ಗೊತ್ತಿಲ್ಲ. M sixteen A four okay. ಮತ್ತು ನಮಗೆ ನೆಕ್ಸ್ಟ್ ಬಂದು ಇದು ಈ ಗನ್ ಸ್ಕಿನ್ನು ಗೈಸ್, ಸ್ಯಾನೋ ಕಲರೆಲ್ಲ ಇರುತ್ತಲ್ಲ ಜಾಸ್ತಿ, M G three something gun skin ಹೆಸರು. ಓಕೆ, ಇದೊಂದು ಗನ್ ಸ್ಕಿನ್ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ನೋಡೋಣ ಗೈಸ್, ಇನ್ನ ಯಾವ್ದಾದ್ರು ಹೇಳ್ತಾ ಹೋಗ್ತಾ ಇದ್ರೆ ಎಷ್ಟೊಂದು ಗನ್ ಸ್ಕಿನ್ ಹೋಗ್ತಾ ಬರ್ತಾ ಇರುತ್ತೆ ಅಂತ ಮಾಡ್ಕೊಳ್ಳಿ. ಇನ್ನೊಂದು ಎಮ್ ಸೆವೆನ್ ಸಿಕ್ಸ್ ಟು ತಿರ್ಗಾ ಆ್ಯಡ್ ಮಾಡಿದರೆ ಇದು ಬರೋ ಚಾನ್ಸಸ್ ಇರುತ್ತೆ ಆರ್ ಪಿಲಿ ನನಗೆ ಗೊತ್ತಿರಂಗೆ. ನೋಡೋಣ. ಹಂಗೆ ಪ್ಯಾನ್ ಸ್ಕಿನ್ ಒಂದು ಗ್ಲೇ ಈ ಥರ ಪ್ಯಾನ್ ಸ್ಕಿನ್ನು ಈ ಥರ ಎಮ್ ಸೆವೆನ್ ಸಿಕ್ಸ್ ಟು ಮತ್ತು ಹೆಲ್ಮೆಟ್ ಎಲ್ಲ ಬಂತಂದರೆ ಗ್ಲೇಷಿಯರ್ ಟೈಪಲ್ಲೇ ಬರುತ್ತೆ ಆಲ್ಮೋಸ್ಟ್ ಆರ್ ಪಿ ಎಲ್ಲ ನಾನು ನೋಡೋದಕ್ಕೆ. ನೆಕ್ಸ್ಟ್ ಬಂದು ಇದೊಂದು ಮಾನ್ಸ್ಟರ್ ಟ್ರಕ್ ಅನ್ನೋದು ನನಗೆ ಗೊತ್ತಿರಂಗೆ ಬೋನಸ್ ರಾಯಲ್ ಪಾಸಲ್ಲಿ ಬರುತ್ತೆ ಗೈಸ್. ಇವೆಲ್ಲ ನಾನು ಇವಾಗೆಲ್ಲ ತೋರಿಸಿದ್ನಲ್ಲ, ಆಲ್ಮೋಸ್ಟ್ ಬೋನಸ್ ಪಾಸು ಮತ್ತು ರಾಯಲ್ ಪಾಸಲ್ಲಿ ಮಿಕ್ಸ್ ಆಗೋ ಬರೋ ಚಾನ್ಸಸ್ ಇರ್ತಾವೆ ಗೈಸ್. ಮತ್ತು ನೆಕ್ಸ್ಟು ಅಲ್ಟಿಮೇಟ್ ಸೆಟ್ಟು ಹಂಗೆ ನಾನು ಇವಾಗ ತೋರಿಸಿದ್ನಲ್ಲ, ಡೇಟ್ ವೈಸ್ ಎಲ್ಲ ತೋರಿಸಿದೆ, ನವೆಂಬರಲ್ಲಿ ಮತ್ತು ಡಿಸೆಂಬರಲ್ಲಿ ಯಾವ ಔಟ್ಫಿಟ್ಸ್ ಬರುತ್ತೆ ಅನ್ನೋದೆಲ್ಲ ಲೀಕ್ಔಟ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತಾ ಹೋಗ್ತಾ ಇರ್ತೀನಿ. ಇದೇ ಥರ ಅಪ್ಡೇಟ್ಸ್ ಲೀಕ್ಔಟ್ಸ್ ನೋಡ್ತಾ ಇರ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದೇ ಥರ ಸಪೋರ್ಟ್ ಮಾಡ್ಕೊಳ್ಳಿ, ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಮೇಯ್ನಾಗಿ ಹೊಸಬ್ರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಕನ್ನಡಿಗನಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇಷ್ಟೇ ಗೈಸ್, ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಸ್ಕೊಂತೀನಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. This boy BaToxic, bye, see you soon guys.